ಮೂಲಭೂತ ಸೌಕರ್ಯಕ್ಕೆ ಅಲೆದು ಅಲೆದು ಸುಸ್ತಾದಂತಹ ಗ್ರಾಮಸ್ಥರು. ಗದಗದಲ್ಲಿ ಮುಳುಗಡೆಯಾದಂತಹ ಗುಮ್ಮಗೋಳ ಗ್ರಾಮ, ನವಗ್ರಾಮಕ್ಕೆ ಸುಮಾರು 109 ಕೋಟಿ ಖರ್ಚಾಗಿದೆ. ಗ್ರಾಮದ ರಸ್ತೆನೇ ಮಾಯ ಆಗ್ಬಿಟ್ಟಿದೆ. ಮೂಲಭೂತ ಸೌಕರ್ಯಕ್ಕೆ ಅಲೆದು ಅಲೆದು ಗ್ರಾಮಸ್ಥರು ಸುಸ್ತಾಗ್ಬಿಟ್ಟಿದ್ದಾರೆ. ಗದಗದಲ್ಲಿ ಮುಳುಗಡೆಯಾದಂತಹ ಗುಮ್ಮಗೋಳ ಗ್ರಾಮ, ನವಗ್ರಾಮಕ್ಕೆ ಸುಮಾರು 109 ಕೋಟಿ ಖರ್ಚಾಗಿರುವಂತದ್ದು. ಗ್ರಾಮದ ರಸ್ತೆನೇ ಇದೀಗ ಮಾಯ ಆಗ್ಬಿಟ್ಟಿದೆ. ರಸ್ತೆ ಹುಡುಕಿ ಕೊಡಿ ಅಂತ ಗ್ರಾಮಸ್ಥರು ಇದೀಗ ಬೇಡಿಕೆ ಇಡ್ತಾ ಇದ್ದಾರೆ. ನೀರಾವರಿ ಯೋಜನೆ ಹಮ್ಮಿಗಿ ಹತ್ತಿರದ ಡ್ಯಾಮ್ ಕಮ್ ಬ್ಯಾರೇಜ್ ನಿರ್ಮಾಣ. ಸೊ ಇದರಿಂದಾಗಿ 18 ವರ್ಷ ಆದ್ರೂ ಕೂಡ ಗ್ರಾಮದ ಜನ ಹೊಸ ಗುಮ್ಮಗೋಳ ಗ್ರಾಮಕ್ಕೆ ಬಂದಿಲ್ಲ. ಮಕ್ಕಳಿಗೆ ಅಂಗನವಾಡಿ ಶಾಲೆಯ ವ್ಯವಸ್ಥೆ ಕೂಡ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಹೀಗೆ ಹಲವಾರು ಸಮಸ್ಯೆಯನ್ನ ಗ್ರಾಮಸ್ಥರು ಅಲ್ಲಿ ಎದುರಿಸ್ತಾ ಇದ್ದಾರೆ. ಮೂಲಭೂತವಾಗಿರುವಂತಹ ಸೌಕರ್ಯಕ್ಕೆ ಅಲ್ಲಿನ ಗ್ರಾಮಸ್ಥರು ಅಲೆದು ಅಲೆದು ಸುಸ್ತಾಗ್ಬಿಟ್ಟಿದ್ದಾರೆ. ಗದಗದಲ್ಲಿ ಗುಮ್ಮಗೋಳ ಗ್ರಾಮ ಕಂಪ್ಲೀಟ್ ಆಗಿ ಮುಳುಗಡೆಯಾಗಿತ್ತು. ಈ ಒಂದು ನವಗ್ರಾಮಕ್ಕೆ 109 ಕೋಟಿ ಖರ್ಚಾಗಿತ್ತು. ಆದ್ರೆ ಇದೀಗ ಗ್ರಾಮದ ರಸ್ತೆನೇ ಅಲ್ಲಿ ಮಾಯ ಆಗ್ಬಿಟ್ಟಿದೆ. ಅದಕ್ಕೆ ಗ್ರಾಮಸ್ಥರೀಗ ಬೇಡಿಕೆಯನ್ನ ಇಡ್ತಾ ಇದ್ದಾರೆ, ನಮ್ಮ ರಸ್ತೆಯನ್ನ ಇದೀಗ ಹುಡುಕಿ ಕೊಡಿ, ಗ್ರಾಮದ ರಸ್ತೆನೇ ಈಗ ಇಲ್ಲ, ಕಾಣಿಸ್ತಾ ಇಲ್ಲ, ಆ ಗ್ರಾಮದ ಒಂದು ರಸ್ತೆಯನ್ನ ಹುಡುಕಿ ಕೊಡಿ. 18 ವರ್ಷ ಆದ್ರೂ ಕೂಡ ಗ್ರಾಮದ ಜನ ಹೊಸ ಗುಮ್ಮಗೋಳ ಗ್ರಾಮಕ್ಕೆ ಬಂದಿಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಮಕ್ಕಳಿಗೆ ಅಂಗನವಾಡಿಯ ಒಂದು ವ್ಯವಸ್ಥೆ ಇಲ್ಲ. ಹೀಗೆ ನಾನಾ ರೀತಿಯಾಗಿರುವಂತ ಒಂದು ಸಮಸ್ಯೆಗಳನ್ನ ಇಲ್ಲಿ ಅನುಭವಿಸ್ತಾ ಇದ್ದಾರೆ.
100 ಜನ ಇದೆ, ಕೊಡ್ಬೇಕಂತ ಇದ್ದಾರೆ ಈಗ. ಯಾರು ಅಲ್ಲ, ನಿಮ್ದು ಪೈಪ್ಲೈನ್ ನೀವು ಮಾಡ್ತೀರಿ. ಯಾವುದು ಡ್ರೈನೇಜ್ ನೀರು ಆ ಹೊಲದ ತುಂಡ ಹತ್ರ ಕಮ್ಮಿ ಮಾಡಿ ಊರವರೆಗೂ ಮಾಡ್ಕೊಡ್ಬೇಕು. ಮತ್ತೆ ಈ ಹೊಲಕ್ಕೆ ಹೋಗ್ತಕ್ಕಂಥದ್ದು ಬ್ರಿಡ್ಜ್ ನಿರ್ಮಾಣ ಮಾಡಿ ಅಲ್ಲಿ ಹೊಲ ಕಮ್ಮಿ ಮಾಡ್ಬೇಕು. ಇಷ್ಟು ಕೆಲಸ ಆಗ್ಬೇಕು.
ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೋಸ್ಕರ ಗದಗ ಪ್ರತಿನಿಧಿ ಉಡ್ಚಪ್ಪ ಅವರು ಲೈನಲ್ಲಿದ್ದಾರೆ. ಉಡ್ಚಪ್ಪ ಅವರೇ, ಈ ಒಂದು ಗ್ರಾಮದಲ್ಲಿ ಯಾವ ರೀತಿಯಾಗಿರುವಂತಹ ಸಮಸ್ಯೆಗಳನ್ನ ಗ್ರಾಮಸ್ಥರು ಎದುರಿಸ್ತಾ ಇದ್ದಾರೆ?
ರೂಪ, ಇದು ಸುಮಾರು 18 ವರ್ಷಗಳ ಹಿಂದೆನೆ ಒಂದು ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಏತ ನೀರಾವರಿ ಯೋಜನೆ ಅನ್ನುವಂತ ಒಂದು ಒಂದು ಇದನ್ ಮಾಡ್ಕೊಂಡು ಸಾರ್ವಜನಿಕರಿಗೆ ಇಲ್ಲಿರ್ತಂತ ಜನರಿಗೆ ನೀರಿನ ಉಪಯೋಗ ಆಗ್ಲಿ ಅನ್ನುವಂಥದ್ದು ಏತ ನೀರಾವರಿ ಯೋಜನೆ ಅಂತ ಹೇಳ್ಬಿಟ್ಟು ಜಾರಿಗೆ ತಂದು ಅವತ್ತಿನ ದಿನದಲ್ಲಿ 3 ಗ್ರಾಮಗಳು ಅಲ್ಲಿ ನೀರಲ್ಲಿ ಮುಳುಗಡೆ ಆಗ್ತಾವು ರೂಪ. ಒಟ್ಟಿನಲ್ಲಿ ಅಲ್ಲಿ ಇರ್ತಕ್ಕಂತ ಸುಮಾರು 3 ಹಳ್ಳಿಗಳಲ್ಲಿ 2 ಹಳ್ಳಿಗಳು ಮಾತ್ರ ಆ ಹೊಸ ಗ್ರಾಮಕ್ಕೆ ಸ್ಥಳಾಂತರಗೊಂಡಿವೆ. ಆದ್ರೆ ಆ ಗುಂಬಗೋಳ ಎನ್ನುವಂತ ಗ್ರಾಮದಲ್ಲಿರುವಂತ ಜನರು ಮಾತ್ರ ಕೆಲವು ಜನ ಸುಮಾರು ಇವಾಗ ಇಷ್ಟೊತ್ತಿಗೆ 18 ವರ್ಷ ಕಳೆದ್ರು ಕೂಡ ಅಲ್ಲಿದ್ದಂತ ಏನೋ ಜನರಿದ್ದಾರೆ ಇವತ್ತಿಗೂ ಕೂಡ ಸ್ಥಳಾಂತರಗೊಂಡಿಲ್ಲ. ಅದಕ್ಕೆ ಕಾರಣ ಏನಂದ್ರೆ ಅಲ್ಲಿರ್ತಕ್ಕಂತ ಹೊಲ ಮನೆಗಳನ್ನ ಕಳ್ಕೊಂಡಂತ ಏನೋ ಸಾರ್ವಜನಿಕರಿದ್ದಾರೆ, ಅವರಿಗೆ ಈ ಗ್ರಾಮದಿಂದ ಹೊಸ ಗ್ರಾಮದಿಂದ ಆ ತಮ್ಮ ಹೊಲಗಳಿಗೆ ಹೋಗುವುದಕ್ಕೆ ಬರೋದಕ್ಕೆ ರಸ್ತೆ ಸರಿಯಾದ ವ್ಯವಸ್ಥೆ ಇಲ್ಲದ ಕಾರಣ ಅಲ್ಲಿರ್ತಕ್ಕಂಥ ಜನರು ಯಾವತ್ತೂ ಈ ಒಂದು ಹೊಸ ಗ್ರಾಮಕ್ಕೆ ಬಂದು ಇನ್ನೂ ಸ್ಥಳಾಂತರಗೊಂಡಿಲ್ಲ. ಅಂದಿನಿಂದ ಇಂದಿನವರೆಗೂ ಕೂಡ ಈಗ ಸದ್ಯ ಸುಮಾರು 30-40 ಕುಟುಂಬಗಳು ಮಾತ್ರ ಈ ಹೊಸ ಗುಂಬಗೋಳದಲ್ಲಿ ಬಂದು ಸ್ಥಳಾಂತರಗೊಂಡಿದ್ದಾರೆ. ಆದ್ರೆ ಇಲ್ಲಿ ಮೂಲಭೂತ ಸೌಕರ್ಯಗಳು ಏನು ದೊರಕ್ತಾ ಇಲ್ಲ. ಏನಂದ್ರೆ ಶಾಲೆ ಇರ್ಬೋದು, ರಸ್ತೆ ಇರ್ಬೋದು, ಬೀದಿ ದೀಪ ಇವ್ಯಾವು ಇಲ್ಲಿ ಮರೀಚಿಕೆ ಆಗಿದೆ. ಹಾಗಾಗಿ ಇಲ್ಲಿನ ಸಾರ್ವಜನಿಕರು ಸುಮಾರು ಸಲ ಎಲ್ಲಾ ಇಲಾಖೆ ಅಧಿಕಾರಿಗಳಿಗೆ ಮನವಿ ಪತ್ರವನ್ನ ಕೊಟ್ಟಿದ್ದಾರೆ. ಎಲ್ಲಾ ವಿವಿಧ ಇಲಾಖೆ ಅಧಿಕಾರಿಗಳು ಬಂದು ನೋಡಿದ್ದಾರೆ, ಶಾಸಕರು ಕೂಡ ಈ ಗ್ರಾಮಕ್ಕೆ ಬಂದು ಭೇಟಿ ನೀಡಿದ್ದಾರೆ. ಆದ್ರೆ ಇದುವರೆಗೂ ಕೂಡ ಇಲ್ಲಿ ಶಾಲೆ ಆಗ್ಲಿ ಅಥವಾ ಅಲ್ಲಿ ಮಕ್ಕಳಿಗೆ ಸ್ಪೀಚ್ ಮಾಡುವಂತದ್ದಾಗ್ಲಿ ಅಥವಾ ಆಸ್ಪತ್ರೆ ಆಗ್ಲಿ ಯಾವುದೇ ಸೌಕರ್ಯ ಇಲ್ಲಿ ಇಲ್ಲ. ಮೇನ್ ಉದ್ದೇಶ ಮುಖ್ಯವಾಗಿ ಅಲ್ಲಿ ರಸ್ತೆನೇ ಇಲ್ಲ. ಅಲ್ಲಿ ರಸ್ತೆ ಇರುವಂತ ಒಂದು ಸ್ಥಳವನ್ನ ಎಲ್ಲಿದೆ ರಸ್ತೆ ಆ ಗ್ರಾಮಕ್ಕೆ, ಆ ನವಗ್ರಾಮ ನಿರ್ಮಾಣ ಮಾಡ್ಬೇಕಾದ್ರೆ ಆ ರಸ್ತೆನಾದ್ರೂ ಎಲ್ಲಿದೆ ಅನ್ನುವಂಥದ್ದು ಇವತ್ತಿಗಾದ್ರೂ ಮ್ಯಾಪ್ ನಲ್ಲಿ ಕೂಡ ಅಲ್ಲಿ ಯಾರು ಜನರಿಗೆ ಗೊತ್ತೇ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದಾರೆ. ಹಾಗಾಗಿ ಇಲ್ಲಿನ ಸಾರ್ವಜನಿಕರು ಹೇಳ್ತಾ ಇರೋದು ನಮಗೆ ಮೂಲಭೂತ ಸೌಕರ್ಯಗಳನ್ನ ಕೊಡ್ರಿ. ಇದಕ್ಕಿಂತ ಮುಂಚೆ ಎಷ್ಟೋ ಜನ ಬಂದು ಅಧಿಕಾರಿಗಳು ಬಂದು ಸ್ಥಳಾಂತರಗೊಳ್ರಿ ಸ್ಥಳಾಂತರಗೊಳ್ರಿ ಅಂತ ಹೇಳ್ತಾ ಇದ್ರು. ಇವಾಗ ನಾವು ಸ್ಥಳಾಂತರಗೊಂಡಿದ್ದೇವೆ, ಇಲ್ಲಿ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಿ ಕೊಡಬೇಕು ಅನ್ನುವಂಥದ್ದು ಇಲ್ಲಿನ ಸಾರ್ವಜನಿಕರ ಒಂದು ಬೇಡಿಕೆಯಾಗಿದೆ ರೂಪ.
ಹೌದು, ಇಷ್ಟೆಲ್ಲ ಅವರು ಬೇಡಿಕೆಯನ್ನ ಇಡ್ತಾ ಇದ್ದಾರೆ, ಇಷ್ಟೆಲ್ಲ ಅಲ್ಲಿ ಸಮಸ್ಯೆಗಳಾಗ್ತಾ ಇದೆ, ನೀರಿನ ಸಮಸ್ಯೆ ಇಲ್ಲ, ಶಾಲೆಯ ಒಂದು ಏನು ನೀರಿನ ಸಮಸ್ಯೆ ಆಗ್ತಾ ಇದೆ, ಶಾಲೆ ಇಲ್ಲ ಸರಿಯಾಗಿ, ಆಸ್ಪತ್ರೆಯ ವ್ಯವಸ್ಥೆ ಇಲ್ಲ, ಹಾಗೆ ಅಲ್ಲಿ ರಸ್ತೆನೇ ಮಾಯ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಹಾಗಿದ್ರೆ ಅಲ್ಲಿನ ಅಧಿಕಾರಿಗಳಿಗೆ ಇಷ್ಟೊಂದು ಮನವಿ ಮಾಡಿದ್ರು ಯಾಕೆ ಸುಮ್ಮನಿದ್ದಾರೆ ಅವರು?
ಏನು ಒಟ್ಟಲ್ಲಿ ಇಷ್ಟೆಲ್ಲಾ ಮನವಿ ಮಾಡ್ಕೊಂಡ್ರು ಕೂಡ ಇವತ್ತು ಸುಮಾರು ಸಲ ಅರ್ಜಿ ಕೊಟ್ಟರು ಯಾರು ಬರದೇ ಇದ್ದಂತವ್ರು ಈ ಸದ್ಯ ನಿನ್ನೆ ಒಂದು ತುರ್ತು ಸಭೆಯನ್ನ ಕರೆದು ಅಲ್ಲಿರ್ತಕ್ಕಂಥ ಸಾರ್ವಜನಿಕರ ಜನಕರನ್ನ ಜನ ಒಂದ್ ಕಡೆ ಕೂಡಿಸಿ ಇವತ್ತು ನಿಮಗೆ ನಾವು ನಿಮ್ಗೆ ಸೌಲಭ್ಯಗಳನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಸಭೆಯಲ್ಲಿ ಮಾತಾಡಿದ್ದಾರೆ ರೂಪ.
ಓಕೆ, ಆಶ್ವಾಸನೆಯನ್ನ ಹಾಗಿದ್ರೆ ನೀಡಿದ್ದಾರೆ.
ಒಟ್ಟಿನಲ್ಲಿ ಆಶ್ವಾಸನೆ ಅಂತಾನೆ ಹೇಳ್ಬೋದು ರೂಪ. ಯಾಕಂದ್ರೆ ಇದು ಸುಮಾರು ಸಲ, ಇದು ಇವತ್ತಿಂದಲ್ಲ, ಇದು ಬೇಡಿಕೆ ಸುಮಾರು ಈಗ 18 ವರ್ಷ ಆದ್ರೂ ಕೂಡ ಇದೇ ಮಾತನ್ನ ಹೇಳ್ತಾ ಹೇಳ್ತಾ ಬಂದಿದ್ದಾರೆ. ಹಾಗಾಗಿ ಅಲ್ಲಿ ಇರ್ತಕ್ಕಂತ ಸಾರ್ವಜನಿಕರೆಲ್ಲ ರೊಚ್ಚಿಗೆದ್ದಿದ್ದಾರೆ. ಇವತ್ತೇನೋ ಈ ಗ್ರಾಮವನ್ನ ಬಿಟ್ಟು ನಾವು ಎಲ್ಲರ ಹೋಗ್ಬಿಡುವನ, ಊರ್ ಬಿಟ್ಟೆ ಹೋಗ್ಬೇಕಾ ಎನ್ನುವಂತ ಒಂದು ಪರಿಸ್ಥಿತಿ ಸದ್ಯ ಅಲ್ಲಿ ನಿರ್ಮಾಣ ಆಗಿದೆ ರೂಪ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ. ಹೊಸ ಗುಮ್ಮಗೋಳಕ್ಕೆ ಹೋಗೋದಕ್ಕೆ ರಸ್ತೆ ಇಲ್ಲ, ಅಲ್ಲಿ ಒಂದು ಕುಡಿಯುವ ನೀರಿನ ಒಂದು ಸಮಸ್ಯೆ ಇದೆ, ಹಾಗೆ ಅಂಗನವಾಡಿ ಇಲ್ಲ, ಹೀಗೆ ನಾನಾ ರೀತಿಯಾಗಿರುವಂತಹ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಇನ್ನಾದ್ರೂ ಕೂಡ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅದೆಲ್ಲವನ್ನ ಕೂಡ ಸರಿಪಡಿಸಬೇಕಾಗಿದೆ.
ಅಲ್ಲಿ ಅಧಿಕಾರಿಗಳು ನಮ್ಗೆ ಗ್ರಾಮವನ್ನು ಸ್ಥಳಾಂತರ ಮಾಡಿರಿ, ಆಮೇಲೆ ನಿಮ್ಗೆ ಸೌಲಭ್ಯಗಳನ್ನು ಕೊಡ್ತೀನಿ ಅಂತೇಳಿ ನಮ್ಗೆ ಬೇಡಿಕೆ ಇಟ್ಟರು. ಆ ಬೇಡಿಕೆ ಪ್ರಕಾರ ನಾವು ಎಲ್ಲ ಬಂದು ಹೊಸ ಊರಾಗ ವಾಸ ಆಗಿದ್ದೀವಿ. ಎಲ್ಲ ನಾವು ಮನೆ ಕಟ್ಕೊಂಡು ಇಲ್ಲೇ ನಮ್ಗೆ ಮಕ್ಕಳಿಗೆ ಬೇಕಾದಂಥ ಮೂಲಭೂತ ಹಕ್ಕುಗಳಲ್ಲಿ ಶಿಕ್ಷಣ, ಅಂಗನವಾಡಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು, ಶಾಲೆಗಳನ್ನು ಸ್ಥಾಪನೆ ಮಾಡಬೇಕು. ಆನಂತರ ನಮ್ಗೆ ಸಂಚಾರ ಮಾಡೋದಕ್ಕೆ ಬಸ್ ಸೌಲಭ್ಯಗಳನ್ನು ಇಲ್ಲಿ ಕೊಡಬೇಕು. ಆನಂತರ ಇಲ್ಲಿ ಕೊಡಬೇಕು. ಆನಂತರ ಇಲ್ಲಿ ನಮಗೆ ಏನಂದ್ರೆ ಕೆಲವೊಂದು ಈಗ ವಿದ್ಯುತ್ ಆಗಿರ್ಬೋದು, ಆನಂತರ ನೀರಾಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಸಾರಿಗೆ ಆಗಿರ್ಬೋದು, ರಸ್ತೆಗಳು, ಇಂಥವು ನಮಗೆ ಸೌಲಭ್ಯಗಳನ್ನು ಕೊಟ್ಟರೆ ನಾವಿಲ್ಲಿ ಬದುಕಕ್ಕೆ ಅರ್ಹದೀವಿ.
ಆದ್ವಿ. ಇಲ್ಲಿವರೆಗೂ ನಮಗೂ ಏನು ಬೇಕಲ್ಲ ಮೂಲಭೂತ ಸೌಕರ್ಯನ ಮರೀಚಿಕೆ ಆಗೈತೆ ಸರ್. ಇಲ್ಲಿ ಕುಡಿಯೋ ನೀರಿಲ್ಲ, ಬಳಸೋಕ್ಕೂ ನೀರಿಲ್ಲ, ಆಮೇಲೆ ರಸ್ತೆ ಸಂಪರ್ಕ ಸರಿ ಇಲ್ಲ. ಆಮೇಲೆ ಏನಾದರೂ ನಮ್ಗೆ ಹುಷಾರಿಲ್ಲ ತೋರ್ಸ್ಕೊಳಕ್ ಹೋಗ್ಬೇಕಂದ್ರೂ ಕೂಡ ಇಲ್ಲಿ ಡಾಕ್ಟ್ರ್ ಇಲ್ಲ. ಭಾಳ ಸಮಸ್ಯೆ ಅದಾವೆ ಸರ್. ಬಸ್ ಇಲ್ಲ, ಆಮೇಲೆ ಶಿಕ್ಷಣ ಇಲ್ಲ. ಸ್ಕೂಲ್ ಇದಾವೆ ಸರ್, ಇನ್ಫ್ರಾಸ್ಟ್ರಕ್ಚರ್ ಮಾಡಿದಾರೆ ಸರ್, ಆದ್ರೆ ಏನಂದ್ರೂ ಟೀಚರ್ಸ್ ಇಲ್ಲ. ಭಾಳ ಕಷ್ಟ ಐತೆ ಸರ್ ಇಲ್ಲಿ ವಾಸ ಮಾಡೋದು. ನಾವು ಅಭ್ಯಪಾರಿ ಆಗ್ಬಿಟ್ಟಿದ್ದೀವಿ ಸರ್, ಒಂದೇ ಮಾತನಾಗ ಹೇಳ್ಬೇಕು.
ಅಲ್ಲಿ ಅಧಿಕಾರಿಗಳು ನಮ್ಗೆ ಗ್ರಾಮವನ್ನು ಸ್ಥಳಾಂತರ ಮಾಡಿರಿ, ಆಮೇಲೆ ನಿಮ್ಗೆ ಸೌಲಭ್ಯಗಳನ್ನು ಕೊಡ್ತೀನಿ.